ನಮಸ್ಕಾರ Karnataka, welcome to True Lies News. ಕರ್ನಾಟಕದಲ್ಲಿ ಇಷ್ಟು ದಿನ ಬರೀ ಪೊಲೀಸರ ಭ್ರಷ್ಟಾಚಾರಕ್ಕೆ ಜನ ತತ್ತರಿಸಿದ್ರು. ಕಳ್ತನ, ದರೋಡೆ, ATM ದರೋಡೆ, ಚಿನ್ನ ಕಳ್ತನ, ರೇಪ್, ಮರ್ಡರ್, ಲಾಡಿ ಬಿಚ್ಚೋದು ಎಲ್ಲದಕ್ಕೂ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯ ಭ್ರಷ್ಟಾಚಾರ ಫೇಮಸ್ ಆಗಿಬಿಟ್ಟಿತ್ತು. ಈಗ ಅವ್ರ ಜೊತೆನಲ್ಲಿ ಈಗ ಸ್ಟೇಟ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಂದರೆ ಎಣ್ಣೆ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಲ್ಕೋಹಾಲು, ಅದರ ಡೆಪ್ಯೂಟಿ ಕಮಿಷನರ್ ಜಗದೀಶ್ ನಾಯಕ್ 25 ಲಕ್ಷ ರೂಪಾಯಿ ಲಂಚ ತಗೊಳ್ಬೇಕಾದ್ರೆ ಲೋಕಾಯುಕ್ತ ಬಲೆಗೆ ಸಿಕ್ಕಾಕೊಂಡು ಈಗ ಜೈಲು ಪಾಲಾಗಿರುವಂಥ ಸುದ್ದಿ ಬಿತ್ತರವಾಗಿದೆ. ನೋಡ್ರಿ, ಈ ಕರ್ನಾಟಕದಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಯಾರಾದರೂ ಪ್ರಶ್ನೆ ನಮ್ಮಂಥವ್ರು ಮಾಡಿದ್ರೆ ಸುಳ್ಳು FIR ಹಾಕೋದು, ಸುಳ್ಳು ಕೇಸ್ ಹಾಕೋದು, ಆಮೇಲೆ ಏನೋ ಪ್ರಶ್ನೆ ಮಾಡುವಂಥ ಜನರಿಗೆ ಹಿಂಸೆಯನ್ನು ಕೊಡುವಂಥ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮೂರೂ ಪಕ್ಷಗಳು ಅದೇನೇನೆ, ಮೂರೂ ಪಕ್ಷಗಳು ಅದಕ್ಕೇನು ಹೊರತೇನಿಲ್ಲ. ಬಟ್ the biggest question ಏನು ಅಂತಂತಂದರೆ, ಇಷ್ಟು ದಿವಸ ಬರೀ ಕರ್ನಾಟಕ ಪೊಲೀಸ್ ಇಲಾಖೆಯ ಭ್ರಷ್ಟಾಚಾರವನ್ನು ನೋಡಿ ತೂಚಿ ಅಂತ ಜನ ಉಗಿತಾ ಇದ್ರೆ, ಈಗ ಇವತ್ತು I think ಏನೋ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಿನ DC Jagadish Nayak 25 lakh ಲಂಚ ತಗೊಳ್ಬೇಕಾದ್ರೆ ಲೋಕಾಯುಕ್ತ ಬಲೆಗೆ ಸಿಕ್ಕಾಕೊಂಡಿದ್ದಾನೆ, ಜೈಲು ಪಾಲಾಗಿರುವಂಥ ಸಾಧ್ಯತೆಗಳಿದೆ. ನೋಡಿ, ಲೆಕ್ಕ ಹಾಕೊಳ್ರಿ, ಲೈಸೆನ್ಸ್ ಕೊಡಲಿಕ್ಕೆ ಇದು ಏನೋ ಒಡಿಗೋಲ್ ಲೈಸೆನ್ಸ್ ಕೊಡಲಿಕ್ಕೆ 25 ಲಕ್ಷ ಲಂಚವನ್ನು ತೆಗೆದುಕೊಂಡಂಥ ಏನೋ DCಯನ್ನು ಲೋಕಾಯುಕ್ತರು ಅರೆಸ್ಟ್ ಮಾಡಿದ್ದಾರೆ. ಅಲ್ರಿ, ಭ್ರಷ್ಟಾಚಾರದಲ್ಲೇ ವ್ಯವಸ್ಥೆ ಮುಳುಗೋದ್ರೆ ಪ್ರಶ್ನೆ ಮಾಡೋರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕ್ಕೊಂಡು ಹುಚ್ಚಾಟ ಮೆರಿತಾರೋ ಅಂತ ಈ ಒಂದು ಸರ್ಕಾರ, ಜನ ಎಚ್ಚೆತ್ಕೊಳ್ಬೇಕು. ನೋಡ್ರಿ, 25 ಲಕ್ಷ ಅಂತಂದರೆ 25 ರೂಪಾಯಿ ಇದ್ದಂಗೆ. ನೀವು ಲೋನ್ ಕಟ್ಟೋಕ್ಕೆ, ಟೂ ವೀಲರ್ ಲೋನ್ ಕಟ್ಟೋಕ್ಕೆ, ಮನೆ ಲೋನ್ ಕಟ್ಟೋಕ್ಕೆ, ಕರೆಂಟ್ ಬಿಲ್ ಕಟ್ಟೋಕ್ಕೆ ನೀವೆಲ್ಲ ಎಷ್ಟು ಒದ್ಲಾಡ್ತಾ ಇದ್ದೀರಾ. ಇಲ್ಲಿ ನೋಡ್ರಿ, ಒಂದು ಕಡೆ ರಾಜಕೀಯ ಭ್ರಷ್ಟಾಚಾರ ಅಂದರೆ ರಾಜಕಾರಣಿಗಳ ಭ್ರಷ್ಟಾಚಾರ, ಇನ್ನೊಂದು ಕಡೆ ಅಧಿಕಾರಿಗಳು ಖುಲ್ಲಂ ಖುಲ್ಲ 25 ಲಕ್ಷ, 30 ಲಕ್ಷ. ಆಮೇಲೆ ಇಲ್ಲಿ ಎಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಅಂತಂತಂದರೆ, ಇಲ್ಲಿ ಅಬಕಾರಿ ಸಚಿವ ತಿಮ್ಮಾಪುರ ಅವರ ಮಗ ಇಲ್ಲಿ ಅವರ ಹೆಸರು ಪ್ರಸ್ತಾಪ ಆಗಿದೆ. ಅವರ ಹೆಸರಿನಲ್ಲಿ ಇರುವಂಥ ಒಂದು ಆಡಿಯೋ ಸಹ ಸದ್ದು ಮಾಡ್ತಾ ಇದೆ. ಅಫಿಷಿಯಲ್ ಆಗಿ if I am not wrong, Timmapur ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಸಹ I think ಆಗಿದೆ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿಕೊಂಡು ನಮ್ಮ ಮೇಲೆ ಒಂದು ಕಪ್ಪು ಕಲೆ ಇಲ್ಲ ಅಂತ ಹೇಳುವಂಥ ಕಾಂಗ್ರೆಸ್ ಸರ್ಕಾರ, ಇದೇ DK Shivakumar ಸರ್ಕಾರ ಪ್ರಶ್ನೆ ಮಾಡ್ಕೊಬೇಕು. ಇಷ್ಟು ದಿವಸ ಚೀ ತೂ ಅಂತ ಪೊಲೀಸ್ ಇಲಾಖೆ ಉಗಿಸ್ಕೊಳ್ತಾ ಇತ್ತು. ಇವಾಗ ಲೈಸೆನ್ಸ್ ಕೊಡಲಿಕ್ಕೆ 25 ಲಕ್ಷ, 75 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿ ಅದರಲ್ಲಿ 25 ಲಕ್ಷ ಲಂಚ ತಗೊಬೇಕಾದ್ರೆ ಜಗದೀಶ್ ನಾಯಕ್ ಅನ್ನುವ ಅಬಕಾರಿ ಡೆಪ್ಯೂಟಿ ಕಮಿಷನರ್ ಸಿಕ್ಕಾಕೊಂಡಿದ್ದಾನೆ ಲೋಕಾಯುಕ್ತ ಬಲೆಗೆ. ನೀವೇ ಡಿಸೈಡ್ ಮಾಡಿ, BJP ಆಗಿದ ತಕ್ಷಣ ಕಾಂಗ್ರೆಸ್ಸು, ಕಾಂಗ್ರೆಸ್ ಆಗಿದ ತಕ್ಷಣ JDS, ಮೂರೂ ಜನಕ್ಕೂ ಕೊಟ್ಟು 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 ಆ ಅಣ್ಣ ಪರವಾಗಿಲ್ಲ, ಈ ಬ್ರದರ್ ಪರವಾಗಿಲ್ಲ ಅಂತ ನೀವೆಲ್ಲ ಡಿಸೈಡ್ ಮಾಡ್ತೀರಾ. ನೋಡಿ, ಯಾರು ಬಂದರೂ ಲೂಟಿ ಅಂತೂ ನಿಲ್ಲಲ್ಲ. BJಪಿಯನ್ನು ಬೈಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, 40% ಅದು ಇದು ಅಂದ್ಕೊಂಡು. ಇವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಒಬ್ಬ DC deputy commissioner ಒಂದು ಬಾರ್ ಲೈಸೆನ್ಸ್ ಏನೋ F7 ಏನೋ ಅಂತ ಹೇಳಿದ್ರಂತೆ, G7 F7 ಅಂತೆ. ಆ ಲೈಸೆನ್ಸ್ ಕೊಡಲಿಕ್ಕೆ 75 ಲಕ್ಷ, 25 ಲಕ್ಷ ಅಡ್ವಾನ್ಸ್ ತಗೊಬೇಕಾದ್ರೆ ಅಬಕಾರಿ ಸಚಿವ ತಗಲಾಕೊಂಡಿದ್ದಾನೆ. ತಗಲಾಕಂಡ ತಗಲಾಕಂಡ ಡೆಪ್ಯೂಟಿ ಕಮಿಷನರ್, ತಗಲಾಕಂಡ ಡೆಪ್ಯೂಟಿ ಕಮಿಷನರ್. ಏನೇ ಹೇಳ್ರಿ, ಓಕೆ, ಎಣ್ಣೆ ಕುಡಿಸಿ ಆ ಲೈಸೆನ್ಸ್ ಕೊಡಿಸಿ ಆಯಿತಾ, ಲಂಚ ತಗೊಬೇಕಾದ್ರೆ ತಗಲಾಕೊಂಡ್ರು ಅಂತ ಈ DCಗಳಿಗೆ ಏನು ಹೇಳಬೇಕು ನಮಗಂತೂ ಹೇಳಲಿಕ್ಕಾಗಲ್ಲ. ಓಕೆ, ಒಂದಂತೂ ನಿಜ, ನೀವುಗಳೇ ಬದಲಾವಣೆಯನ್ನು ತರಬೇಕು. ಇಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಒಂದು ಇಲಾಖೆ ಬಿಡ್ತಾ ಇಲ್ಲ ರೀ. ತಿಮ್ಮಾಪುರ ಅವರು ಇದೇ ಮೊದಲೇ ಅಂತಲ್ಲ, ತಿಮ್ಮಾಪುರ ಅವ್ರ ಮೇಲೆ ಕರ್ನಾಟಕ ವೈನ್ ಮರ್ಚೆಂಟ್ಸ್ ಅವರು ಆಲ್ರೆಡಿ ಗವರ್ನರ್ಗೆ ಮತ್ತು CM ಅವ್ರಿಗೆ 6 ತಿಂಗಳ ಹಿಂದೆನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತಿಂಗಳು ತಿಂಗಳು ಮಾಮೂಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅದ್ರ ಮೇಲೆ ಕಂಪ್ಲೇಂಟ್ ಆಗಿದೆ. ಈಗ ನೋಡಿದ್ರೆ ತಿಮ್ಮಾಪುರ ಅವರ ಮಗ ಹೆಸರು ಓಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇದೆಯಾ ಅಥವಾ ಭ್ರಷ್ಟಾಚಾರದ ಕಾರ್ಖಾನೆ ಇದೆಯಾ? ಖಂಡಿತ ನಮಗಂತೂ ಗೊತ್ತಿಲ್ಲ. ನಾನು ನಿಮ್ಮ ಅಡುಗೆ ಜಗದೀಶ್ ಅವನ True Lies News channel. Okay, ಮಾಡಿ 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 ಮಾಡಿ. ಓಕೆ, ಜೀವನದಲ್ಲಿ ನಿಮ್ಮ ಕೈಲಿ ಏನಾಗಿಲ್ಲ ಅಂದ್ರೆ ಒಂದು ಸುಳ್ಳು ಕೇಸುಗಳನ್ನ ಈ ಪೊಲೀಸ್ ಬಳಸ್ಕೊಂಡು ಯಾರಾದರೂ ನಮ್ಮಂಥವ್ರು ಮಾಡಿದ್ಮೇಲೆ ಇದು ಬಿಟ್ಟರೆ ನಿಮ್ಮ ಯೋಗ್ಯತೆ ಏನೂ ಇಲ್ಲ. ಭ್ರಷ್ಟಾಚಾರ ಕಡಿವಾಣ ಹಾಕೋಕ್ಕೆ ನಿಮಗೆ ಕೆಪಾಸಿಟಿನಲ್ಲಿ, ಯಾಕಂದರೆ ಭ್ರಷ್ಟಾಚಾರದಲ್ಲೇ ಇದೆಲ್ಲ ಮುಳುಗಿದೆ ಅಂತ ಹೇಳ್ತಾ ನಾನು ನಿಮ್ಮ ಅಡುಗೆ Jagadish from True Lies News channel. ಧನ್ಯವಾದಗಳು.